Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯ ಅಂದೇನು. ಇನಿ ಆಫ್ಟರ್ ಲಾಂಗ್ ಟೈಮ್ ತಮ್ಮನ ಪೂರ ಮುಗ್ಗಿಂಡು ಒಂಜಿ ಲಾಗ್ ಮನ್ಪುಗ ಅಂದ್. ಇನಿ ಉಂದು ಈನ ಪಂಡ ಇಡೆಗ್ ಚಿಕ್ಕ ಮೇಳ ಬರ್ಪುಂಡು, ಆಟದಕುಲು ಬರ್ಪೆರ್ ಅಂಚ ಇನ್ನ ಲಾಗ್ ಮನ್ಪು ಪಾಡ್ಗ ಅಂದ್. ಶೋಕತೆ ಚಿಕ್ಕ ಮೇಳ ತೂವರೆ ಇಲ್ಲಗೆ ಬರ್ಪೆರ್ ಆಟದ ಏಸ ಪಾಡೊಂದು. ಸೊ ಇನಿ ನಮ್ಮ ಇಲ್ಲಡೆ ಬರೊಂದುಲ್ಲೆರ್ ಅಂಚ. ಹಲೆ ಹಾಯ್ ಹಾಯ್. ಸೊ ಇತ್ತೆ ಕುಡೊಂಜಿ ಕಂಟೆಂಟ್ ಉಂಡು. ಅವಳು ನವಿಲ್ ಬೈದುಂಡು, ನವಿಲು ಒಂದು ತಿನ್ನೊಂದುಂಡು. ಅಡೆ ಕೈತಲ್ ಪೋಂಡ ಅವು ಬಲ್ಪುಂಡು. ಕೋಡೊಂಚೂರು ಪೋತು ವೀಡಿಯೋ ಮಂತದ ಅಲ್ಲಿ ತೋಜ ಹುಡುಗೆ ಐನೂರ ಐನೂರ ತೋಜ ಅಲ್ಲೇ ಅವಳು ಉಂಟು. ಅಲ್ಲೇ ನವಿಲು ಅವು ಪುಚ್ಚೆಗ್ ಪಾಡ್ದಿನ ನುಪ್ಪು ಐನ್ ತಿನ್ನೊಂದುಂಡು. ಕುಂಟು ಪೂರ ಆಜಿರ್ದ ಪಿದಯಿ ಒರ ಪಿದಯಿ ಆಜಿರ್ನು ಒರ ದೆಪ್ಪುನು. ಈ ದೊಂಬು ಒರ ದೊಂಬು ಆಪುಂಡು, ಒರ ಬರ್ಸ ಆಪುಂಡು. ಫುಲ್ ಆಜಿರ್ದು ಬಿಡ್ತ ಅಲ್ಲ. ನವಿಲು ನವಿಲೇ ನವಿಲೇ ಶೋಕುಂಡು ಆ್ಯಕ್ಚುಲಿ. ಮಾಮಿ ಬೀಡಿ ಕಟ್ಟೊಂದುಲ್ಲೆರ್, ಅಂಚಿಡ್ ಮಾಮು ಬೀಡಿ ಕಟ್ಟೊಂದುಲ್ಲೆರ್. ಗೈಸ್ ಬರ್ಸ ತುಲೆ ಯಾನ್ ಚೂರು ಜೆತ್ತಿತ್ತೆ ಅಡೆಗೆ ಎಂಕವು ಒಯ್ತುಂಡು ನಿದ್ರೆ. ನಮ್ಮ ಮಾಮಿ ದೆತ್ತೇರು ದೊಂಬುಡೆ ಬರ್ಸ ಏತ್ ಬೊಲ್ಕಿರಡು ಬರ್ಸ ಉಂಡು. ಈ ಬರ್ಸೋಗು ದಾದನ ಆತುಂಡು ಮಾತ್ರ. ಎಂಕುಲು ಕುಂಟು ಪಾಡುವ ಅಂದೆ ಬರ್ಸ ಅರ್ಪುನ ಅಂದೆ ಕಡ್ದಿಂಚಿ. ಬೇಲೆ ಪೂರ ನನ್ನ ಅವಡು ಆಟದ ಒರೆಸರ ಪೂರ ಉಂಡು. ಅಕುಲು ಬರ್ಪೆರತೆ, ಆಟದಕುಲು ಬರ್ಪೆರತ ಅಂಚ ಬಯ್ಯಾಗ ಬಿತ್ತುಂಡು ಒರೆಸರ ಜಿಂಡ ಕಾಂಡೆ ಒರೆಸುಂಡು. ಪೊನ್ನೆನ್ನ ಕೊಡೆನ ಗೈಸ್ ಬರ್ಸ ವಿಡಿಯೋ ಆನ್ ಮಂತಿ ಕೂಡಲೇ ಸ್ಟಾರ್ಟ್ ಆಣಿ. ಯಾನ್ ದಿಕ್ಷುನ್ಲೆ ತಾರೆ ಬತ್ತಿತ್ತಲೆ ಮುಲ್ಲೆ ತುಲೆ ಮೋನೆ ತೋಜಿ ಕೊಡೆನೆ ಮಲ್ಲುಂಡು. ಸೈಡ್ ಪೋ ಸೈಡ್ ಆ ಸೈಡ್ ಮತ್ತೆ ಚೋರು ಮಸ್ತ್ ರೋಡ್. ಹಾ ಮಾಮಿ ಎದುರು ಮುಟ್ಟ ಬೈದೆರು ಕೊಡೆ ಬತ್ತೊಂದು ಪಿರ ಪೋಯೆರು. ಯಾನ್ ಆಕ್ಚುಲಿ ಕೊಡೆ ಬತ್ತೊಂದು ಬತ್ತಿಜ್ಜಾಂಡ್ ಮೊಲ್ಲ ಒಂಜಿ ಕೊಡೆ ಮಿಸ್ ಆದಿತ್ತುಂಡು ಸ್ಕೂಲ್ ಅವು ತಿಕ್ಕಂಡು. ಅಂಚ ಅದಿನಿ ರಡ್ಡು ಕೊಡೆ ಇಜ್ಜಿಂಡ ಈ ಬೊಲ್ಲೋಗೆ ಅಂಚ ಅಂಡಿ ಆತೋಟು ಎಂಗುಲು ಒಂಜೇ ಕೊಡೆ ಬೈದೋಡ ಪೋಂದುಲ್ಲ ಇಲ್ಲಡೆ. ಹಾಯ್ ಗೈಸ್, ಜೋಕುಲು ಬತ್ತದ್ಲ ಚಾಪುರ ಪಡ್ದು ಇತ್ತೆ ಒಂಚೂರು ಲಾಗ ಬತ್ತದ ಅಂಡು ಗೊಬ್ಬುದು ಪೂರ. ಇತ್ತೆ ಕಾರ್ಟೂನ್ ದೀತುಂಡಲೆ ತೂವೊಂದುಲ್ಲೆರ್ ರಡ್ಡ್ ಜನಲ ಕುಲೊಂದು ಟಿ ವಿ ಅಜ್ಜಿ ದಿಂಡ ಮನೀ ಪಂದೆ ಕುಲೊಂದು ತೂಪೆರು, ಇಜ್ಜಿಂಡ ಗೊಬ್ಬೊಂದು ಇಪ್ಪೆರು. ಅಂಡ ಜಾಸ್ತಿ ಟಿ ವಿ ತೋಜಾವೊಚ್ಚಿ ಒಂಚೂರು ಬಯ್ಯಡ್ ಮಾತ್ರ ಒಂಜಿ ಅರ್ಧ ಗಂಟೆ ಆತು. ಅಂಚ ಯಾನ್ ಕೆಂಬುಡೆ ಮೂರೊಂದುಲ್ಲೆ ಕಚಿಪುಗು ಪುಳಿ ಮುಂಚಿಡ್ ಮನ್ಪುಕ ಪಂಡೇರ್ ಮಾಮಿ. ಅಂಚ ಪುಳಿ ಮುಂಚಿ ಕಡೆದಿಯೆ ನಿಮ್ಮಲು ಪುಳಿ ಮುಂಚಿ ಇನಿ ಆಟದಕ ಬರ್ಪಿರತ್ತೆ ಅಂಚ ಬೇಗ ಬೇಗ ಬೇಲೆ ಆವಡೊಂದು ಮೀದ ಆವೊಡು ಆಜಿ ಗಂಟೆ ಅನಗ ಆಚಾರನ ಬರ್ಪೆ ಪಂಡೇರು. ಅಂಚ ಇತ್ತೆ ಐದು ಗಂಟೆ ಆತುಚಿ, ಐದು ಗಂಟೆಗೆ ಐದು ನಿಮಿಷ ಉಂಟು. ಅಂಚ ಇತ್ತೆ ಮೂರೊಂದುಲ್ಲೆ ಮೂರ್ತಾಯಿ ಬೊಕ್ಕ ಕಜಿಪ್ ಮನ್ಪುನ. ಗೈಸ್ ಆಂಡ್ ಕೆಂಬುಡೆ ಪುಳಿ ಮುಂಚಿ ನಾನೊಂಚೂರು ಕೊದ್ದಿಂಡ ಆಪುಂಡು. ಅಂಚ ಅರೆಪ್ಪು ಚೂರು ಒರಿಂಡವು ಪುಳಿ ಮುಂಚತೆ ಒಂತೆ ಪಾಡ್ನಿ ಯಾನ್. ಬೊಕ್ಕ ಉಂದೆನ್ ಕೊದಿಪ್ಪಾದ್ ಉಪ್ಪು ಪಾಡ್ದು ಬೆಚ್ಚ ಅರತ್ತಿನಿ ಫ್ರಿಜ್ ದಿಂಡ ಎಲ್ಲೆಗ್ ಆಪುಂಡು. ಅಂಚನೆ ಮನ್ಪುನು ಮೂಲು ಜಾಸ್ತಿ ಅರೆಪಿತ್ತುಂಡ ಐನ್ ಒಂದೆಟ್ ಚೂರು ಇಪ್ಪುಂಡು ಒಯ್ಕಂಡಲ ಆಪುಂಡು. ಹೈ ಗೈಸ್, ಮೀದ್ ಪುರಾಂಡ್ ಐತೆ ಗಂಟೆ ಆಂಡ ಆಜಿ ಆಜಿ ಎಡ್ಮಾಂಡ್ ಬೈಜೆರ್ನಲ್ಲ ಮೇಲದಕ ಆಜಾರ ಎಕ್ಕ್ ಬರ್ಪೆ ಪಂತೀನಿ. ಮಾಮಿ ತಾರಾಯಿ ಪೂರ ತೆಪ್ಪು ಕಲೆದ್ ದೀಯೊಂದುಲ್ಲೆರ್, ಅವು ಪೂರ ರೆಡಿ ಮನ್ಪೊಡತೆ. ಅರಿ ತಾರಾಯಿ ಬಚ್ಚೆ ಬಜ್ಜಿ ಬೊಕ್ಕ ಬಾರೆದಿರೆ ಬೊಕ್ಕ ಗೊತ್ತುಜ್ಜಿ ದಾದಂದ್. ಸೊ ಬೊಕ್ಕ ಇನಿ ಭಜನೆ ಅಲ್ಲ ಶುಕ್ರವಾರ, ಶುಕ್ರವಾರ ಭಜನೆ ಇಪ್ಪುಂಡು. ಅಂಚ ರಡ್ಲ ಒಟ್ಟೊಟ್ಟಿಗೆ ಅಲ್ಲ ಬತ್ತೆರಾ ಮಾಮಿ ಬತ್ತೆರಾ ಬತ್ತೆರಕಲು ಬೇಗನೆ ಬತ್ತೆರ್, ಒರಿ ಬೇಗ ಬತ್ತೆರ್. ಅವ್ಲು ಆ ಇಲ್ಲಡ್ ಆಟ ಮಲ್ತೊಂದುಲ್ಲೆರ್. ನಮ್ಮ ನಮ್ಮಲ್ಲಿ ರೆಡಿ ಆತು ರೆಡಿ ಆಂಡ್ ಒಂಜಿ ಹರಿಯಾಣ ಒಂಜಿ ಬೋರ್ಡ್ ಆತೆ ಬೊಕ್ಕ ಪೂ ಬೊಕ್ಕ ಪರ್ಂದ್.
ಓ.
ಸ್ವಾಮಿ, ವಂದಿಸಿಕೊಂಡಿದ್ದೇನೆ.
ಹಾ.
ಸ್ವಾಮಿ, ನನ್ನ ಈ ದಿನದ ಸಂತೋಷಕ್ಕೆ ಕಾರಣ ಏನು ಗೊತ್ತೇ?
ಓ. ಏನೇ?
ನಮ್ಮ ಆಶ್ರಮದ ಹೊರಗೆ ನೋಡಿ ಅಂತೆ ಹರಿಣಗಳ ಹಿಂಡು.
ಹ್ಮ್. ಹಾ.
ಆ ಹರಿಣಗಳ ಹಿಂಡಿನ ಮಧ್ಯದಲ್ಲಿ ಬಂಗಾರ ಬಣ್ಣದಂತಹ ಜಿಂಕೆ, ಅದರಲ್ಲೂ ಪಂಚವರ್ಣದ ರೇಖೆಗಳು, ವಿಶೇಷವಾಗಿ ಅದರ ಕಾಲುಗಳನ್ನು ನೋಡಿ ಅಂತೆ ಸ್ವಾಮಿ.
ಸರಿ. ಹ್ಮ್. ಹಾ. ಹ್ಮ್. ಹಾ.
ಗೊರಸುಗಳಿರುವ ಜಾಗದಲ್ಲಿ ಸಣ್ಣ ಸಣ್ಣ ಕಾಲು ಬೆರಳುಗಳು
ಎಷ್ಟು ಗೊರಸುಂಟು ನೋಡಿ.
ಅಲ್ವೇ?
ಹ್ಮ್.
ಕಾಲಬೆರಳುಗಳು ಸ್ವಾಮಿ.
ಹಾ ಹ್ಮ್
ಪತ್ನಿಯಾದವಳ ಆಸೆಯನ್ನು ಈಡೇರಿಸುವುದು ಪತಿಯಾದವನ ಕರ್ತವ್ಯ ಅಲ್ವೇ?
ಹಾ ಏನೇ?
ಹಾಗಾಗಿ ಕೇಳ್ತಾ ಇದ್ದೇನೆ, ನನಗೆ ಆ ಜಿಂಕೆಯನ್ನು ತಂದು ಕೊಡಿ ಸ್ವಾಮಿ.
ಓ ಅರಸಿಯೇ,
ಅರಸಿನಿ ಸುಮಣಿ ನಡಿಬಯ್ಯ ಅರಸಿ ಅರಸಿ ಸುಮಣಿ ನಡಿಬಯ್ಯ ಸರಕಾರ ಮೃಗವಲ್ಲವು ಹರಕನಾಮಗಿರಿನ ಮರಳು ಮಾಡಲು ಬಂದ ದುರುಳರ ಕಪಟ ಕಾಣಿ ಅರಸಿ ಸುಮಣಿ
ಓ ಅರಸಿಯೇ, ನೀನು ಸುಮ್ಮನೆ ಯಾಕೆ ಭ್ರಮೆಗೊಳ್ಳುತ್ತಾ ಇದ್ದಿ?
ರಮಣ, ಯಾಕೆ ಸ್ವಾಮಿ?
ದೂರದಲ್ಲಿ ಕಾಣುವಂತಹ ಜಿಂಕೆಯನ್ನು ಬಯಸಿದೆಯಲ್ಲ, ಆ ಜಿಂಕೆಯನ್ನು ಸರಿಯಾಗಿ ನೋಡಿದೆಯಾ?
ಹ
ನಿಜವಾದ ಜಿಂಕೆ ಹೌದು ಅಂತಾದ್ರೆ ಕಾಲಿನಲ್ಲಿ ಬೆರಳು ಇರುವುದಿಲ್ಲ, ಅದಕ್ಕೆ ಉಗುರು ಇರುವುದಿಲ್ಲ, ಅದಕ್ಕಿರುವುದು ಗೊರಸು.
ಹ ಹೌದು.
ಈ ಕಾಡಿನಲ್ಲಿ ಅನೇಕ ಮಂದಿ ರಕ್ಕಸರು ವಾಸವಾಗಿದ್ದಾರೆ. ರಾಕ್ಷಸರು ಸಮಯ ಸಾಧಕರು.
ಹ
ಯಾವ ಹೊತ್ತಿನಲ್ಲಿ ಯಾವ ರೂಪವನ್ನು ಧರಿಸ್ತಾರೆ ಅಂತ ಹೇಳುವುದಕ್ಕೆ ಸಾಧ್ಯವೇ ಇಲ್ಲ.
ಹ
ನನ್ನ ಅರಸಿಯಾದಂತಹ ನಿನ್ನನ್ನು ಮರಳುಗೊಳಿಸುವುದಕ್ಕೆ ಬೇಕಾಗಿ ರಕ್ಕಸರು ಮಾಡಿದಂತಹ ಕಪಟದ ಆಕೃತಿ ಬಯಸುವುದು ಸರಿಯಲ್ವೇ?
ಹೋ ಸ್ವಾಮಿ, ಬಯಸಿದ್ದರು ಅದರಿಂದ ಕಷ್ಟ ಬಂದರೆ ನೀವಿದ್ದೀರಲ್ವ ಸ್ವಾಮಿ?
ಹ್ಮ್ ಹಾ ಜಿಂಕೆಯನ್ನು ಹಿಡಿದಕ್ಕೆ ಹೋದ್ರೆ ಅದು ಸಿಗುವುದಿಲ್ಲ.
ಹ
ಬಾಣವನ್ನು ಪ್ರಯೋಗ ಮಾಡಿದ್ರೆ ಅದು ಬದುಕಿ ಉಳಿಯುವುದಿಲ್ಲ. ಜಿಂಕೆ ಸತ್ತರೆ ಏನ್ ಮಾಡುವೆ?
ಸ್ವಾಮಿ, ಮಡಿದು ಹೋದರು ಅಲ್ಲೇ ಬಿಟ್ಟು ಬರಬೇಡಿ, ಅದರಿಂದಲೂ ಉಪಯೋಗವಿದೆ.
ಹ್ಮ್ ಹಾ ಏನು?
ಅದರ ಚರ್ಮವನ್ನು ಸುಲಿದು ಚಂದದ ಕುಪ್ಪಸವನ್ನು ತಯಾರಿಸಿ ಧರಿಸಿಕೊಳ್ಳುತ್ತೇನೆ.
ಹ್ಮ್ ಈಗ ಜಿಂಕೆ ಸತ್ತು ಹೋದ್ರೆ ಅದನ್ನು ಹೊತ್ತುಕೊಂಡು ಬರ್ಲಿಕ್ಕೆ ನಾನೇ
ನಂಗೆ ಬೇಕಾದ್ರೆ ತರಬೇಕಲ್ಲ ಸ್ವಾಮಿ.
ಆ ಆಗ್ಲಿ, ನಿನ್ನ ಇಚ್ಛೆ ಆಗಲಿ.
ಆಗಲಿ ಸ್ವಾಮಿ.
ದಶರಥ ನಂದನ ರಾಮ, ದಶರಥ ಮರ್ದನ ರಾಮ, ಅನಂತ ರಕ್ಷಕ ರಾಮ, ಆಪದ್ಬಾಂಧವ ರಾಮ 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 ಶ್ರೀರಾಮ ರಾಮ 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 ಶ್ರೀರಾಮ ರಾಮ ರಾಮ.
ಅಮ್ಮ ಬಲೆ ಪ್ರಸಾದ ಇರ್ತದೆ.
ಬರಿ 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 ಬರಿ.
ಬನ್ನಿ. ಇಲ್ಲ ಗೆಜ್ಜೆ ಸೇವೆ ಮಲ್ಪರೆ ಅವಕಾಶ ಮಲ್ಪುವೆರ್. ಅಂಚನೆ ಎಂಕುಲು ನಂಬಿನ ಸುಬ್ರಹ್ಮಣ್ಯ ದೇವೆರ್, ಅಂಚನೆ ನಿಕುಲು ನಂಬಿನ ಸಕಲ ದೈವ ದೇವರಿಗೆ ಎಡ್ಡೆ ಮಲ್ಪಡ್ ಬಂದು ಭಕ್ತಿ ಕೊರ್ಪುನ ಅಂಚಿತ್ತಿನ ಪ್ರಸಾದ.
ಚಪ್ಪುದಾರೆ.
ರೋಹಿಣಿ.
ಬರ್ಪಮ್ಮ.
ಅಂಡ್ ಗೈಸ್, ಎಂಕಲ್ನ ಪಾಡಿತ್ತ ಬರುತ್ತಿಲ್ಲ.
ಮಗನೇ ಬಬ್ರುವಾಹನ,
ಅಮ್ಮ.
ಈ ವಂಶದ ಕೀರ್ತಿಯನ್ನು ಬೆಳಗುವುದಕ್ಕಾಗಿ ನಿನ್ನನ್ನು ಮಗನಾಗಿ ಪಡೆದವಳಿದ್ದೇನೆ.
ಸರಿ ಅಮ್ಮ.
ಆದರೆ ನೀನು ಈ ದಿನ ಇಂತಹ ಮತಿಗೆಟ್ಟ ಕೆಲಸವನ್ನು ಮಾಡುತ್ತೀಯ ಅಂದುಕೊಂಡಿರಲಿಲ್ಲ ಮಗನೇ.
ಹ್ಮ್ ಏನಾಯ್ತಮ್ಮ?
ಮಗನೇ, ನಮ್ಮ ಮಣಿಪುರಕ್ಕೆ ಒಂದು ತುರಗ ಬಂತ ಕಂದ.
ಹ್ಮ್ ಹಾ, ಕಟ್ಟಿ ಹಾಕಿದ್ದೇನೆ.
ಏನು ಮಾಡಿದೆ ಅದನ್ನು? ಅದರ ಬೆಂಬಲಕ್ಕೆ ಬಂದವರು ಯಾರು ತಿಳಿದಿರಿ?
ಯಾರಮ್ಮ?
ಪಾರ್ಥನಲ್ವೇ?
ಪಾರ್ಥ ಹೌದು, ಅದೇ ವಿಷಯ ಗೊತ್ತಿದ್ದೆ ಕಟ್ಟಿ ಹಾಕಿದ್ನ.
ಅಲ್ವೇ?
ಹಾ, ಅವ ಯಾರಾದ್ರೂ ನಮ್ಗೇನು, ಅವ ಆಕಾಶದ ಕೆಳಗೆ ಬಿದ್ದವನಲ್ಲ, ಭೂಮಿ ಒಡೆದ ಮೇಲೆ ಬಂದವನ.
ಆ ಪಾರ್ಥ ಯಾರೆಂದು ನಿನಗೆ ತಿಳಿದಿದೆ? ಅಲ್ಲ ಮಗನೇ, ಹಾಗಲ್ಲ ಮಗನೇ, ಪಾರ್ಥ ಯಾರೆಂದು ನಿನಗೆ ತಿಳಿದರೆ ನೀನೇ ಆಶ್ಚರ್ಯ ಪಡುತ್ತಿ.
ಮತ್ತೆ ಹ್ಮ್
ಇಷ್ಟು ಸಮಯದಲ್ಲಿ ನನ್ನ ತಂದೆ ಯಾರು ತಂದೆ ಯಾರು ಅಂತ ಕೇಳುತ್ತಾ ಇದೆಯಲ್ಲಿ.
ಹ್ಮ್
ಆ ಪಾರ್ಥ ಮಹಾರಾಜರು ಬೇರೆ ಯಾರು ಅಲ್ಲ ಮಗನೇ, ನಿನ್ನ ಜನ್ಮದಾತ ಮಗನೇ
ಹ್ಮ್ ಅಮ್ಮ
ತಪ್ಪಬಾರಿಸಿಕೊಂಡು ತಾಯೇ ಎೈನ ಅಪ್ಪನಿಗರಿಯಾಗಿ ಇಳಿತಾಯಿ ಕಟ್ಟಿ ಬಲಿತಕ್ಕಾಗಿ ಇಳಿತಾಯೇ ಕೃಷ್ಣ ಮಿತ್ರನ ವಾದಿಯ ಕಟ್ಟಿ ತಡೆಬರಿ ಎಲೆತಾಯಿ.
ಅಮ್ಮ, ಇಷ್ಟರವರೆಗೆ ತಪ್ಪಿನ ಕೆಲಸವನ್ನು ಮಾಡಿದವನು ನಾನಲ್ಲ.
ಬಬ್ರುವಾಹನ.
ಈಗ ನನ್ನಿಂದ ತಪ್ಪು ನಡೆದು ಹೋಯಿತು. ತುರಗದ ರಕ್ಷಣೆಗಾಗಿ ಬಂದಂತಹ ಪಾರ್ಥ ಮಹಾಶಯರು ನನ್ನ ತಂದೆಯವರು ಅನ್ನುವ ಹಾಗೆ ಆಡಿದೆಯಲ್ಲ. ಅಪ್ಪನನ್ನು ಐದು ವಿಧದಿಂದ ಗುರುತಿಸುವುದಕ್ಕೆ ಸಾಧ್ಯ. ಆಶ್ರಯವನ್ನು ಕೊಟ್ಟವನು, ಅನ್ನವನ್ನು ಕೊಟ್ಟವನು, ವಿದ್ಯೆಯನ್ನು ಕಲಿಸಿದವನು, ಬ್ರಹ್ಮ ಉಪದೇಶವನ್ನು ಮಾಡಿದವನು, ಜನ್ಮಕ್ಕೆ ಕಾರಣೀಕರ್ತನಾದವನು. ಈ ಐದರಲ್ಲಿ ನನಗೆ ಯಾವ ರೀತಿ ಅಪ್ಪ?
ಅಪ್ಪ ಯಾವ ರೀತಿ ಅಂತ ಹೇಳಲಿ ಮಗನೇ?
ಜನ್ಮದಾತನೇ, ವಿದ್ಯಾದಾತನೇ?
ಹೌದು, ಜನ್ಮದಾತ ಮಗನೇ.
ಹೌದೇ? ಹಾಗಿದ್ರೆ ಸರಿ ಅಮ್ಮ. ಕಪ್ಪ ಕಾಣಿಕೆಯನ್ನು ಅಪ್ಪನಿಗೆ ಒಪ್ಪಿಸಿ ಆದಷ್ಟು ಬೇಗನೆ ಕರೆದುಕೊಂಡು ಬರ್ತೇನೆ.
ಹೋಗಿ ಬಾ ಮಗನೇ.
ಆಂಡ್ ಗೈಸ್ ಮೂಜಿದ ಮೂಜಿಲ್ಲದ ತುಯ್ಯ ಒಂಜಿ ಅಲ್ಲಿ ಮೊಕ್ಕ ಮೊಕುಲು ನಂಜಿಲ್ಲದ ತಿಚ್ಚುಗು ಪೋಡಿಗೆ ಅಂಡ ಅಲ್ಲಿ ಬುಲ್ಪೆದೊಲ್ಗೆ ವರ್ಷಲ ಕೋನೆಡ್ ಪೋದು ಅಲ್ಲೇ ಪೋಡಿಗೆಗೆ ಯಕ್ಷಗಾನ ಬಂಡ ಈ ಸರಿ ಸೆಕೆಂಡ್ ಕೊರಿಯೋಲತ ಅತ್ತ ತಿಚ್ಚು ಸೆಕೆಂಡ್ ಕೊರಿಯಲ್ಲ ನಾಚಿಗೆ ಆಪುಂಡು ಕೂಡ ಸೆಕೆಂಡ್ ಕೊರಿಯೋ ಅಂಚ ಆಂಡ್ ಯಕ್ಷಗಾನ ಆಂಡ್. ಇತ್ತೆ ಮಾಮಿ ಬಜಿಲ್ ಮಂತೊಂದುಲ್ಲೆರ್ ನೆಕ್ ಭಜನೆ ಉಂಟು, ಭಜನೆ ಊರಿಡಿ. ಆ್ಯಕ್ಚುಲಿ ಮಾಮಿನ ಪ್ಲ್ಯಾನ್ ಇತ್ತೀನಿ ಭಜನೆ ಅದು ಪಕ್ಕ ಯಕ್ಷಗಾನ. ಮಕ್ಕಳು ಬೇಗನೆ ಬೈದೇರತ್ತ ಆ್ಯಕ್ಚುಲಿ ಮಸ್ತ್ ಬೇಗ ಬತ್ತೇರ್.
ಇಜ್ಜಿಂಡ ಪತ್ತೊಂಜಿ ಗಂಟೆ ಪೂರ.
ಹ್ಮ್ ಇಜ್ಜಿಂಡ ಲೇಟ್ ಆಪುಂಡು ಎಂಕಲ್ ಅಂಚಿಲ ಅತ್ತೆ ಬತ್ತಂಡ ಲೇಟ್ ಪತ್ತು ಗಂಟೆ ಪತ್ತು. ಆ್ಯಕ್ಚುಲಿ ಬೇಗ ಬತ್ತು ಪೋಂಡನೆ ಎಡ್ಡೆ ಕಾತು ಕುಲ್ಲು ನಾಯ್ಕದ ಅಕಲ್ ಬೊಕ್ಕಲ ಬೇತೆ ಇಲ್ಲ ಪೋಪೆರ ತಾತ ಪತ್ತು ಗಂಟೆ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ಗಜಮುಖನೇ ಗಣಪತಿಯೇ ನಿನಗೆ ವಂದನೆ. ನಂಬಿದವರ ಪಾಲಿನ ಕಲ್ಪತರು, ನಂಬಿದವರ ಪಾಲಿನ ಕಲ್ಪತರು.
<laughs>
ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈಯ ಮುಗಿದು, ಬೇಡುವ ಭಕ್ತರಿಗೆ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ಉತ್ತಮ ಭಕ್ತರ ಸಲಹುವ ವಿಠಲನಿಗೆ ಮಂಗಳಂ ಜಯ ಮಂಗಳಂ ಮಂಗಳಂ ಶುಭ ಮಂಗಳಂ ಮಂಗಳಂ ಜಯ ಮಂಗಳಂ. ಗೋವಿಂದ. ಅಂಡ್ ಗೈಸ್, ಭಜನೆ ಅಂಡ್ ಭಜನೆ ಅದು ಮೇರ್ ಪ್ರೇಕ್ಷಣ ಪಪ್ಪ ಪೆಲಕಾಯ್ಗಂತೇರು ನಿನ್ನ ಎಂಚ ಎಂಚೊಂಡು ಗೊತ್ತುಜ್ಜಿ ಚೀಪೆಂಡ ಇನ್ನೆಂದಾದ ಅನ್ಪುನಿತ್ತೆ ಓಲ್ತುಗೆ ಮೊಲ್ನ ಪಪ್ಪ ಮಾತೇರ್ಕೇನಂತೀರ್ ಮೊಲ್ನ ಪುದರ್ದಾದೆ ಪುದರ್ದಾದೆ ಪ್ರೇಕ್ಷ. ಹ್ಮ್ ಬಾ ತಪ್ಪ ಎಂಚ ಇಂಕಾನ್ ಕಟ್ಟ ಅಂತ ಗೈಸ್, ಗುಜ್ಜೆ ಗುಜ್ಜೆ ಪೆಲಕಾಯಿ ಚಪ್ಪೆ ಮಾತ್ರ. ಹ್ಮ್ ಬೇಡ ಬೇಕಾನ ಒಂದು. ಹಾ ಪೆಲಕಾಯಿ ಚಪ್ಪೆವು ಅಂಡ್ ಅದಂಪೇರು ಗೊತ್ತಿದ್ದಿ ಪೂರ ಕುಂಟುಲವೆ ಅಲ್ಪ ತುಂಡಲ ಕುಂಟುಲು ಮುಲ್ಪ. ಆಕ್ಚುಲಿ ಹಾಲ್ ಕುಂಟುದ ಒಂಜಿ ಇಂದಿತ್ತುಂಡು ಬಲ್ಲ್ ಇಂದೆತ್ತಿನಿ ಎಂಕಲ್ ಆಟದಕಲ್ ಬರ್ಪೇರದ್ದು ಅಂಚ. ಮತ್ತೆ ಜಾಲ್ಡ್ ಬರ್ಸ ಬರೊಂದುಂಡು ಬೊಲ್ಲ ಅಂಚ. ಇನ್ನಿತ ಲಾಗ್ ಇತ್ತೆ ಒಂಜಿ ಎಲ್ಯ ಲಾಗ್ ನಿಕ್ಲೆಗ್ ಇಷ್ಟ ಉಂದೆನ್ವೆ. ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಅಂಚೆ ನೇರ್ಪುರೆನ ಚಾನಲ್ ನಲ್ಲ ಸಬ್ಸ್ಕ್ರೈಬ್ ಮಂಜ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಬಾಯ್.